ಫ್ರೆಂಡ್ಸ್, Nagaratna cooking ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾಡುತ್ತಿರೋದು ಬೀಟ್ರೂಟ್ ಪಲ್ಯ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ತೋರಿಸುತ್ತೇನೆ. ಸಣ್ಣಗೆ ಹೆಚ್ಚಿದ ಬೀಟ್ರೂಟ್, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಒಂದು, ಕೊತ್ತಂಬರಿ ಸಣ್ಣಗೆ ಹೆಚ್ಚಿದ್ದು, ಸ್ವಲ್ಪ ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ, ಅಚ್ಚ ಖಾರದ ಪುಡಿ, ಉಪ್ಪು, ಶೇಂಗಾದ ಪುಡಿ, ಎಣ್ಣೆ. ಇದು ಮಾಡುವ ವಿಧಾನವನ್ನು ನಾನು ಈಗ ತೋರಿಸುತ್ತೇನೆ. ಗ್ಯಾಸ್ ಆನ್ ಮಾಡಿ ಬಾಣಲೆಯನ್ನು ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಜೀರಿಗೆ, ಸಾಸಿವೆ ಹಾಕಿ ಚಟಪಟ ಅನ್ನೋವರೆಗೆ ಬಿಟ್ಟು, ಚಟಪಟ ಅಂದ ನಂತರ ಈಗ ಎಣ್ಣೆ ಚಟಪಟ ಅನ್ನುತ್ತಿದೆ. ಈಗ ಬೀಟ್ರೂಟ್, ಹೆಚ್ಚಿದ ಬೀಟ್ರೂಟನ್ನು ಸ್ವಲ್ಪ ಸ್ವಲ್ಪ ಆಗಿ ಬಾಣಲೆ ಒಳಗೆ ಹಾಕಿ ಸಣ್ಣ ಉರಿಯಲ್ಲಿಟ್ಟು ಹೊಂಬಣ್ಣ ಬರುವವರೆಗೆ ಬಾಡಿಸಬಹುದು ಬಾಡಿಸಬೇಕು. ನೀರಿನ ಅಂಶ ಹೋಗುವವರೆಗೂ ಸಣ್ಣ ಫ್ಲೇಮಲ್ಲಿಟ್ಟು ಹುರಿಯಬೇಕು. ಈ ರೀತಿ ಸಣ್ಣ ಫ್ಲೇಮಲ್ಲಿಟ್ಟು ಹುರಿಯಬೇಕು. ಒಂದು ಮೂರು ನಿಮಿಷ ಬೇಕಿದು ಇದರ ನೀರಂಶ ಹೋಗ್ಬೇಕಾದ್ರೆ. ಮೂರು ನಾಲ್ಕು ನಿಮಿಷ ಆದರೂ ಪರವಾಗಿಲ್ಲ. ಇದರಿಂದ ರಕ್ತ ಹೆಚ್ಚಾಗುತ್ತದೆ. ಈ ಪಲ್ಯ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಆರೋಗ್ಯಕರವಾದ ಅಡುಗೆ. ವಾರದಲ್ಲಿ ಎರಡು ಸಲ ಆದರೂ ಮಾಡೋದು ಉತ್ತಮ. ಈ ಥರ ನೀರಿನ ಅಂಶ ಮುಗಿದ ನಂತರ ಇದಕ್ಕೆ ಹೆಚ್ಚಿದ ಸಣ್ಣಗೆ ಹೆಚ್ಚಿದ ಈರು ಈರುಳ್ಳಿಯನ್ನು ಹಾಕಿ ಬಾಡಿಸಬೇಕು. ಇದರ ಮೇಲೇನೆ ಹಾಕಬೇಕು. ಇದನ್ನು ಲೋ ಫ್ಲೇಮಲ್ಲಿಟ್ಟು ಹುರಿಯಬೇಕು.
ಹೀಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು, ಖಾರ ಕಡಿಮೆ ಉಣ್ಣೋರು ಸ್ವಲ್ಪ ಕಮ್ಮಿ ಹಾಕೋದು, ಹೆಚ್ಚಾಗಿ ಉಣ್ಣೋರು ಹೆಚ್ಚಾಗಿ ಹಾಕೋಬೋದು. ಜಾಸ್ತಿ ಉಣ್ಣೋ ಖಾರ ಬೇಕನ್ನೋರು ಸ್ವಲ್ಪ ಹೆಚ್ಚಿಗೆ ಹಾಕೋದು, ಕಡಿಮೆ ಉಣ್ಣೋರು ಒಂದು ಚಮಚ ಆದರೆ ಸಾಕು. ನಾನು ಕೈಯಿಂದ ಹಾಕಿದ್ದೇನೆ. ಒಂದು ಚಿಟಿಕೆ ಅರಿಶಿಣ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಬೆರೆಸಿದ್ದೇನೆ. ಈ ಲೋ ಫ್ಲೇಮಲ್ಲಿ ಎಲ್ಲವನ್ನು ಬೆರೆಸುತ್ತಿದ್ದೇನೆ. ಈಗೆಲ್ಲ ರೆಡಿಯಾದ ನಂತರ ಒಂದು ನಿಮಿಷ ಇದನ್ನು ಪ್ಲೇಟನ್ನು ಮುಚ್ಚಿ ಉಮ್ಗೊಯ್ಯಲು ಬಿಡಬೇಕು. ಈಗ ಉಮ್ಗೊಯ್ದ ನಂತರ ಇದನ್ನು ಮತ್ತೊಮ್ಮೆ ಸ್ವಲ್ಪ ಒಳ್ಳಾಡಿಸಿ ಈ ಗ್ಯಾಸ್ ಆನ್ ಬಂದ್ ಮಾಡಿ ನಂತರ ಹುರಿದು ಮಾಡಿದ ಶೇಂಗಾ ಪುಡಿಯನ್ನು ಹೀಗೆ ಹಾಕಿ ತಿರುವಿದರೆ ಪಲ್ಯ ರೆಡಿ, ಬೀಟ್ರೂಟ್ ಪಲ್ಯ ರೆಡಿಯಾಗುತ್ತದೆ. ಮೊದಲು ಸ್ವಲ್ಪ ಮಾಡಿ ನೋಡಿ. ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದರಿಂದ ಸ್ವಲ್ಪ ಜಾಸ್ತಿ ಮಾಡಿದ್ದೇನೆ. ನೀವು ಎಷ್ಟು ಜನ ಇದ್ದರೆ ತಕ್ಕಂಗೆ ಮಾಡಿ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಸರಿಯಾಗಿ ಅನಿಸಿದರೆ ಮತ್ತೊಮ್ಮೆ ಮಾಡಲು ಪ್ರಯತ್ನ ಮಾಡಿ. ಧನ್ಯವಾದಗಳು.